Akashvani.
ಸಾಗರದ ಆಚೆಯಲ್ಲಿ ಮೊಳಗುತಿಹ ಡಿಂಡಿಮ, ಆಗಲವು ಪ್ರತಿ ಮನದಿ ಮಿಡಿಯುತಿಹ ಕನ್ನಡ ಡಿಂಡಿಮ ಡಿಂಡಿಮ ಡಿಂಡಿಮ, ಹೊರನಾಡಿನಲ್ಲಿ ಕನ್ನಡ ಡಿಂಡಿಮ.
ಹೊರದೇಶದಲ್ಲಿ ಕನ್ನಡದ ಡಿಂಡಿಮ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಶ್ರೀಮತಿ ಶುಭಾ.
ಆಕಾಶವಾಣಿ Bhadravati ಯ ಆತ್ಮೀಯ ಶ್ರೋತೃಗಳೇ, ಹೊರದೇಶದಲ್ಲಿ ಕನ್ನಡ ಡಿಂಡಿಮ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಹೊರದೇಶದಲ್ಲಿ ನೆಲೆಸಿರುವ Bhadravati ಯ ಕನ್ನಡತಿ Shubha Satish ಮಾಡುವ ನಮಸ್ಕಾರಗಳು. ನಮ್ಮ ಇವತ್ತಿನ ಅತಿಥಿ ಕನ್ನಡತಿ Anjana Parthasarathi. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ರಾಷ್ಟ್ರಕವಿ ಕುವೆಂಪು ಹೇಳಿದ್ದಾರೆ. ಅದನ್ನು ಅಕ್ಷರಶಃ ಸತ್ಯ ಮಾಡುತ್ತಿರುವವರು ನಮ್ಮ ಅಂಜನಾ ಅಂತ ಹೇಳ್ಬೋದು. ವಿದೇಶದಲ್ಲಿದ್ದರೂ ಇವರ ಕನ್ನಡಾಭಿಮಾನ ಅಪಾರ. ಅಷ್ಟೇ ಅಲ್ಲ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲೂ ಪರಿಣಿತರು. ವಿಭಿನ್ನ ಹೇಳ್ಬೇಕಂದ್ರೆ ಇವರು ರೇಡಿಯೋ ಜಾಕಿ ಕೂಡ ಹೌದು. ತಡ ಯಾಕೆ, ಬನ್ನಿ ಅವರ ಹತ್ರನೇ ಮಾತಾಡೋಣ. ನಮಸ್ಕಾರ ಅಂಜನಾ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಶುಭಾ ಅವರೇ. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮ್ಗೆ.
ಧನ್ಯವಾದಗಳು, ನಿಮಗೂ ಶುಭಾಶಯಗಳು.
ಹೇಳಿ ಶುಭಾ ಅವರೇ, ಹೇಗಿದ್ದೀರಿ?
ಹಾ, ನಾ ಆರಾಮಿದ್ದೀನಪ್ಪ. ಅದೇ ನಿಮ್ಮ ಹತ್ರ ಇವತ್ತು ತುಂಬಾ ಮಾತಾಡ್ಲಿಕ್ಕಿದೆ, ಶುರು ಮಾಡ್ಕೊಳ್ಳೋಣ ಬನ್ನಿ.
ಖಂಡಿತ.
ಅಂಜನಾ ಅವರೇ, ನೀವು ಹುಟ್ಟಿ ಬೆಳೆದ ಊರು ಯಾವುದು, ಮತ್ತೆ ನಮ್ಮ ಕನ್ನಡವನ್ನು ಹುಟ್ಟಿಸಿ ಬೆಳೆಸುತ್ತಿರುವ ಊರು ಯಾವುದು, ಮತ್ತೆ ಕುಟುಂಬದ ಒಂದು ಚಿಕ್ಕ ಪರಿಚಯ.
ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಬೆಂಗಳೂರು. ನಮ್ಮ ತಂದೆ ಮೆಡಿಕಲ್ ಡೈರೆಕ್ಟರ್ ಕರ್ನಾಟಕಗೆ, ಡಾಕ್ಟರ್ ಎಸ್ ಪ್ರಕಾಶ್ ಅಂತ. ನಾನು ಮದುವೆ ಆಗಿ ಬಂದ್ಮೇಲೆ ಹ್ಯೂಸ್ಟನ್ ಅಲ್ಲಿ ಇದ್ದೀನಿ, ಹ್ಯೂಸ್ಟನ್ ಟೆಕ್ಸಸ್ ನಲ್ಲಿ. 24 ವರ್ಷ ಆಯ್ತು ಬಂದು. ನಮ್ಮ ತಾಯಿ ತಂದೆ ಅದೇ ಹೇಳಿದ್ದು ಇಬ್ರು ಬೆಂಗಳೂರಲ್ಲೇ ಇರ್ತಾರೆ. ನಾನು ಒನ್ ಆಫ್ the twins, ನಾವಿಬ್ರು ಟ್ವಿನ್ಸ್ ಹೆಣ್ಮಕ್ಳು ನಮ್ಮ ತಂದೆ ತಾಯಿಗೆ. ಸೊ ನಾನ್ ಇಲ್ಲಿದ್ದೀನಿ, ನನ್ ತಂಗಿ ಬೆಂಗಳೂರಲ್ಲೇ ಇದ್ದಾಳೆ, ಆಕೆ ಡೆಂಟಿಸ್ಟ್. ಹೇಳಿ ಶೋಭಾ ಅವರೇ. ಮತ್ತೆ
ಮತ್ತೆ ಅದೇ ನಾನು ಆಗ್ಲೇ ಹೇಳ್ದೆ ನೀವು ರೇಡಿಯೋ RJ ಅಂತ. ಸೊ ದಕ್ಷಿಣ ಕನ್ನಡ ರೇಡಿಯೋ ಅಂದ್ರೆ ಏನು, ಅದರಲ್ಲಿ ನಿಮ್ಮ ಪಾತ್ರ ಏನಿರ್ಬೋದು, ಮತ್ತೆ ಏನ್ ಕಾರ್ಯಕ್ರಮಗಳು ನಡೀತವೆ ಅಲ್ಲಿ?
ದಕ್ಷಿಣ್ ರೇಡಿಯೋ ಅಂದ್ರೆ ದಕ್ಷಿಣ ಸೈಡ್ ಆಫ್ ಇಂಡಿಯಾ. ಅದು 4 ಸ್ಟೇಟ್, ಕೇರಳ, ಮೆಡ್ರಾಸು, ಕರ್ನಾಟಕ, ಆಮೇಲೆ ಆಂಧ್ರ. ಸೊ 4 ಲ್ಯಾಂಗ್ವೇಜಸ್, 4 ಲ್ಯಾಂಗ್ವೇಜ್, ತೆಲುಗು, ಕನ್ನಡ, ಮಲಯಾಳಂ ಮತ್ತೆ ತಮಿಳು, 4 ಭಾಷೆ ಪ್ರೋಗ್ರಾಮ್ಸ್ ಪ್ಲೇ ಮಾಡ್ತೀವಿ. I am a Kannada RJ.
ಹೌದಾ, ಅದೇ ಕೇಳ್ತಾ ಇರ್ತೀನಿ ಕೆಲವು ಸತಿ. ಹಾ,
Yeah, so ನಾನು ಕನ್ನಡ ಆರ್ಜೆ ನೋ. ಸೊ ನಾನು ಬಿಡದೆ ಕನ್ನಡ ಹಾಡುಗಳನ್ನ ಪ್ಲೇ ಮಾಡ್ತೀನಿ. ಮುಂಚೆ ನಾನು ಬಂದಾಗ ಹ್ಯೂಸ್ಟನ್ಗೆ ಅಷ್ಟು ಕನ್ನಡ ರೇಡಿಯೋ ಸ್ಟೇಷನ್ ಆಗ್ಲಿ ಏನು ಇರ್ಲಿಲ್ಲ. ಬಟ್ ನಾನು ಹಿಂದೆ ನಾನು ಬೆಂಗಳೂರಲ್ಲಿ ವಿವಿಧ ಭಾರತಿಗೆ ನಾನು 24 ವರ್ಷ ಹಾಡಿ ನನ್ನನ್ನ ಅಲ್ಲಿ ಅವರು ಚೆನ್ನಾಗ್ ಟ್ರೈನ್ ಮಾಡಿ, ಸೊ ನನ್ಗೆ ಅಭ್ಯಾಸ ಇದ್ರಿಂದ ಇಲ್ಲಿ ಬಂದು ನನ್ಗೆ ಒಬ್ರು ನಾನ್ ಹಾಡ್ದಾಗ ಅವರೇ ಅಪ್ರೋಚ್ ಮಾಡಿ, ನೀವ್ ಬಂದು ನಮ್ಗೆ ಇದು ದಕ್ಷಿಣ ರೇಡಿಯೋಲ್ ಕೆಲ್ಸ ಮಾಡ್ತೀರಾ ಅಂದಾಗ, ಕೆಲ್ಸ ಶುರು ಮಾಡಿದಾಗ ನಾನು ಫೋರ್ಸ್ಫುಲಿ I told them, ಇಲ್ಲ ಕನ್ನಡ ಹಾಡುಗಳು ಬರ್ಬೇಕು, ಕನ್ನಡ ಭಾಷೆ ಬೆಳಿಬೇಕು, ಇಲ್ಲಿ ನಮ್ನವ್ರಿಗೆ ಕನ್ನಡ ಹಾಡುಗಳು ಕೇಳಿ ಭಾರತವನ್ನು ಬಿಟ್ಟು ಬಂದಿರೋರ್ಗೆ ಅದು ಎಷ್ಟು ಮರ್ತ್ ಬಿಟ್ಟಿರ್ತೀವಿ, ಓ ಅಯ್ಯೋ ನಮ್ಗೆ ಏನು ಇಲ್ವೇ ಕೇಳಕ್ಕೆ, ನಮ್ ಕನ್ನಡ ಮಾತಾಡಕ್ ಯಾರು ಇಲ್ಲ, ಇನ್ನೊಂದಿಲ್ಲ ಅಂತ. ಸೊ ಇಲ್ಲಿಗ್ ಬಂದ್ಮೇಲೆ RJ ಆಗಿ ಕನ್ನಡವನ್ನು ಶುರು ಮಾಡ್ದೆ. ಸೊ ಸೆಗ್ಮೆಂಟ್ಸ್ ಮಾಡ್ದೆ ಇಲ್ಲಿ ಪ್ರೋಗ್ರಾಮ್ಸ್ ಅಲ್ಲಿ. ಸೊ ಇಲ್ಲಿ ಪ್ರೋಗ್ರಾಮ್ಸ್ ಮೇನ್ಲಿ ಏನು ಅಂತ ಅಂದ್ರೆ, ಒಬ್ಬೊಬ್ರು ಇವಾಗ ಈ ಒಂದು ದಿವಸ SP Balasubrahmanyam ಇಟ್ಕೊಳ್ಳೋದು ಪ್ಲೇ ಬ್ಯಾಕ್ ಸಿಂಗರು ಅಥವಾ ಮ್ಯೂಸಿಕ್ ಡೈರೆಕ್ಟರ್ಸ್, ಏನಾದ್ರೂ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅದ್ರ ಮೇಲೆ ಪ್ರೋಗ್ರಾಮ್ ಮಾಡೋದು.
ಓ, ಕನ್ನಡ ಹಾಡುಗಳನ್ನ, ಚಿತ್ರಗೀತೆಗಳನ್ನೆಲ್ಲ ಪ್ರಸಾರ ಮಾಡ್ತೀರಾ?
ಚಿತ್ರಗೀತೆಗಳು, ಹೌದು ಹೌದು, ಚಿತ್ರಗೀತೆಗಳು. But as I said, the main subject ಇವಾಗ ಹಿನ್ನೆಲೆ ಗಾಯಕ SPB ಅಂದ್ರೆ ಕಂಪ್ಲೀಟ್ ಅವ್ರ ಬಗ್ಗೆನೇ ಇರುತ್ತೆ. ಅವ್ರು ಏನ್ ಮಾಡಿದ್ದು, ಅವ್ರು ಏನು ಸಾಧಿಸಿದ್ದು, ಎಷ್ಟು ಹಾಡುಗಳನ್ನ ಹಾಡಿದ್ದಾಗ್ಲಿ, ಹಾಗ್ ಬಂದು ಆಮೇಲೆ ನಾವು ಅವ್ರ ಕನ್ನಡಕ್ಕೆ ಎಷ್ಟೆಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅದನ್ನೆಲ್ಲ ಪ್ಲೇ ಮಾಡ್ತೀವಿ.
ಮತ್ತೆ ನಿಮಗೆ ಅದಕ್ಕೆ ಓದುಗರ ಪ್ರತಿಕ್ರಿಯೆಗಳೆಲ್ಲ ಬರುತ್ತಾ?
ಓ, ಖಂಡಿತವಾಗ್ಲು ಒಳ್ಳೆ ಬೆಂಬಲ ಇದೆ ಶುಭ ಅವರೇ.
ಹಾ ಹಾ,
ಮುಂಚೆಗಿಂತ ಈಗ ತುಂಬಾ ಬೆಂಬಲ ಇದೆ. ಆಲ್ರೆಡಿ ದಕ್ಷಿಣ ರೇಡಿಯೋಗೆ 15 ವರ್ಷ ಆಯ್ತು, ತುಂಬಾ ದಿವಸದಿಂದ ಇದೆ. ಸೊ ಚೆನ್ನಾಗ್ ನಡೀತಿದೆ ದಕ್ಷಿಣ ರೇಡಿಯೋ.
ತುಂಬಾ ಸಂತೋಷ. ಹೊರದೇಶದಲ್ಲಿ ಬಂದು ನಮ್ಮ ಕನ್ನಡ ಹಾಡುಗಳು ಕೇಳಿಸ್ಕೊತಾರೆ ಜನ ಎಲ್ಲ ಇದ್ದಾರೆ ಅನ್ನೋದು ತುಂಬಾ ಖುಷಿ ಆಗತ್ತೆ ಕೇಳಿದ್ರೆ. ಮುಂದುವರಿಯೋಣ ಅಂದ್ರೆ, ನೀವೀಗ ಇರುವ ವಲಯದಲ್ಲಿ ತುಂಬಾ ಭಾರತೀಯರು, ದೇವಸ್ಥಾನಗಳು ಮತ್ತೆ ನಮ್ಮ ಸಂಸ್ಕೃತಿಯ ಚಟುವಟಿಕೆಗಳು ತುಂಬಾ ನಡೀತಾ ಇರುತ್ತೆ. ಅದ್ರಲ್ಲಿ ತಾವು ಹೇಗ್ ಭಾಗಿಯಾಗಿದ್ದೀರಾ ಅಂತ?
ತುಂಬಾ ಒಳ್ಳೆ ಪ್ರಶ್ನೆ ಶುಭ. ನಮ್ಮ ಹಿಂದೂ ಧರ್ಮದಾಗ್ಲಿ ಅಥವಾ ನಮ್ಮ ಭಾರತದ್ದು ದೇವಸ್ಥಾನಗಳು ಬೇಕಾದಷ್ಟಿದೆ ಹ್ಯೂಸ್ಟನ್ ಅಲ್ಲಿ. ಶಾರದಾಂಬಾ ಟೆಂಪಲ್ ಇರ್ಬೋದು, ಅಥವಾ ಶ್ರೀ ಕೃಷ್ಣ ವೃಂದಾವನ ಇರ್ಬೋದು, ಮೀನಾಕ್ಷಿ ಟೆಂಪಲ್ ಇರ್ಬೋದು, ಅಥವಾ ಇಸ್ಕಾನ್ ಕೂಡ ಇದೆ, ಆಮೇಲೆ ಸಾಯಿಬಾಬಾ ಟೆಂಪಲ್ಗಳಿದೆ. ಯಾವ್ದು ನೇಮ್ it ನಮ್ಮ ಇಲ್ಲಿದೆ. ಆಮೇಲೆ ಇದು ಕಾರ್ಯಕ್ರಮಗಳು ನೀವ್ ಕೇಳಿದ್ರೆ ಎಲ್ಲಾ ತರ ಮಾಡ್ತಾರೆ. ರೀಸೆಂಟ್ ಆಗಿ ಏನಪ್ಪಾ ಆಗಿದ್ದು, ಇವಾಗ ಕಾರ್ತಿಕ್ ಮಾಸ ದೀಪಾವಳಿಗೆಲ್ಲ ಆಯ್ತು, ಮೊನ್ನೆ ಇದು ಕಿರು ದೀಪಾವಳಿಗೆ ತುಳಸಿ ವಿವಾಹ ಆಯ್ತು, ಇದು ಶ್ರೀ ಕೃಷ್ಣ ವೃಂದಾವನ್ನಲ್ಲಿ. ಆಮೇಲೆ ಶಾರದಾಂಬಾ ದೇವಿಗೆ ವಿಭಿನ್ನ ಅಲಂಕಾರಗಳು ದಿನ.
ಹ್ಮ್ ಹ್ಮ್
ಆಮೇಲೆ ಮೀನಾಕ್ಷಿ ಟೆಂಪಲ್ ಅಲ್ಲೂ ಅಷ್ಟೇ, ದೇವ್ ದೀಪ ಹಚ್ಚೋದಾಗ್ಲಿ, ಕಾರ್ತಿಕ್ ಮಾಸ ಅಂದ್ರೆ ದೇವ್ ದೀಪ ಅನ್ಸೋದು.
ಹೌದು.
ಸೊ ನೀವ್ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ದೀಪಕ್ಕೆ ಪೂಜೆ ಮಾಡೋದು ಎಲ್ಲ, I mean ಸಾಮೂಹಿಕವಾಗಿ, ಅದು ಒಬ್ಬೊಬ್ರೇ ಅಲ್ಲ, ನಾನೊಬ್ಳೇ ಹೋಗಿ ಪೂಜೆ ಮಾಡಿಸ್ಕೊಳ್ತಾರಲ್ಲ, ಸಾಮೂಹಿಕವಾಗಿ ತುಂಬಾ ಜನ ಸೇರಿ ಮಾಡುವಂತ ಪೂಜೆಗಳು ತುಂಬಾ ಮಾಡ್ತಾರೆ ಇಲ್ಲಿ.
ಹ್ಮ್ ಹಾ ಹಾ,
ಸೊ ಅದನ್ ಬಿಟ್ರೆ ನಮ್ಮನೇಲಿ ನಾನೇ ತುಂಬಾ ಪೂಜೆ ಮಾಡ್ತೀನಿ ಶುಭ ಅವ್ರೆ. ನನ್ನ ಕಲ್ಚರ್, ನಾನು ಹುಟ್ಟಿ ಬೆಳ್ದಿರೋ ನಮ್ಮ ಟ್ರೆಡಿಷನ್, ನಮ್ಮ ಕಲ್ಚರ್ ಬಿಡಬಾರ್ದು. ನನ್ ಮಕ್ಳು ನೋಡ್ಲಿ, ಅವ್ರು ಕಲಿತಾರೋ ಬಿಡ್ತಾರೋ ಸೆಕೆಂಡ್ರಿ, ಅಟ್ಲೀಸ್ಟ್ ನಮ್ಮಮ್ಮ ಹೀಗ್ ಮಾಡ್ತಿದ್ಲು, ನಮ್ಮ ಕಲ್ಚರಲ್ಲೂ ಹೀಗಿದೆ, ನಾವ್ ಹೀಗ್ ಮಾಡ್ತೀವಿ ಅನ್ನೋದು ಮಕ್ಳಿಗ್ ಬರ್ಬೇಕು ಅಂತ ನಾನ್ ಯಾವ ಹಬ್ಬ ಹರಿದಿನಾನು ಬಿಡಲ್ಲ, ಎಲ್ಲಾ ಹಬ್ಬ ಹರಿದ್ ಸಂತೋಷವಾಗಿ ಮಾಡ್ಕೊಳ್ತೀನಿ ನಾನು.
ಖಂಡಿತ ನಿಮ್ಮ ಹಬ್ಬ ಹರಿದಿನಗಳಂತೂ ಭಯಾನಕ ವಿಜೃಂಭಣೆಯಿಂದ ಮಾಡ್ತೀರಾ. ಅದನ್ನ ನಮ್ಮ ಶ್ರೋತೃಗಳಿಗೆ ಇವತ್ತು ತೋರ್ಸಕ್ಕಾಗಿದ್ರೆ ಚೆನ್ನಾಗಿರ್ತಿತ್ತು. ನೀವೇ ಹೇಳ್ಬೇಕು ಬಾಯಲ್ಲಿ ಅಷ್ಟೇ ಹೇಗ್ ಮಾಡ್ತಾ ಇದ್ದೀರಾ ಅಂತ.
ಬೊಂಬೆ ಹಬ್ಬ ಅಂದ್ರೆ ಬೊಂಬೆ ಹಬ್ಬ ಇಡ್ತೀನಿ. ದೀಪಾವಳಿಗಾದ್ರೆ ನಾನು ಕಳ್ಶಾನ್ ಕೂರ್ಸಿ, ಲಕ್ಷ್ಮೀನ್ ಕೂರ್ಸಿ, ರಂಗೋಲಿಗಳು ಮನೆ ಮುಂದೆ ಆಗ್ಲಿ. ಆಮೇಲೆ ಇನ್ನ ಡೀಟೇಲ್ ಆಗಿ ಹೇಳ್ಬೇಕು, ನಮ್ ಸಂಸ್ಕೃತಿನ ನಾನ್ ಬಿಟ್ಟಿಲ್ಲ ಅನ್ನಕ್ಕೆ ಇಲ್ಲಿ ಗೋಶಾಲೆ ಅಂತ ಇದೆ, ಗೋಶಾಲಾ.
ಹೌದೌದು.
ಅಲ್ಲಿ ಹಸು, ಅದು ಇಂಡಿಯಾ ಇಂದ ಬಂದಿರೋ ಬ್ರೀಡ್ ಹಸುಗಳೇ.
ಹಾ ಹಾ.
ಸೊ ನಾನು ಅಲ್ಲಿಗೆ ಹೋಗಿ ಗೋ ಪೂಜೆ ಮಾಡ್ಕೊಂಡು ಅಲ್ಲಿಂದ ಸಗಣಿನ್ ತಂದು ಅದನ್ನ ಮನೆ ಮುಂದೆ ಸಾರಿಸಿ ನಾನು ದೀಪಾವಳಿ ದಿವಸ ಅದ್ರ ಮೇಲೆ ರಂಗೋಲಿ ಹಾಕೋ ಅಭ್ಯಾಸ ಇಟ್ಕೊಂಡಿದೀನಿ.
ಓ, ನಾನು ಅಕ್ಷರಃ ಅಂದಾಗ ಅಕ್ಷರಾರ್ಥ ನೀವು ನಮ್ಮ ಸಂಸ್ಕೃತಿಯನ್ನ ಪಾಲಿಸ್ಕೊಂಡು ಬರ್ತಾ ಇದ್ದೀರಾ ಅಂತ ಆಯ್ತು.
ಹೌದು ಹೌದು, ನನ್ ತುಂಬಾ ಇಷ್ಟ ಶುಭ ಅವ್ರೆ. ನಾನ್ ಬೆಳ್ದು ನಾನ್ ನೋಡಿ ಕಲ್ತಿದ್ದು ಮುಂದಿಗೆ ಪೀಳಿಗೆಗಾದ್ರೂ ಸ್ವಲ್ಪ ಆದ್ರೂ ಹೋಗ್ಲಿ ಅಂತ, ನಿಂತ್ಕೊಂಡ್ ಬಿಡ್ಬಾರ್ದು.
ಹೌದು, ಅದೇ. ಮತ್ತಷ್ಟೇ ಅಲ್ದಲೆ ಈಗ ಕನ್ನಡ ಸಂಘ ನಿಮ್ಮಲ್ಲಿ ಆಸ್ಟನ್ ಟೆಕ್ಸಸ್ ಅಲ್ಲಿ ಮತ್ತೆ VPA ಅದೆಲ್ಲ ಇದೆಯಲ್ಲ?
VPA ಅಂತ ನೀವ್ ಹೇಳ್ದಾಗ ನಾನು ಲಾಸ್ಟ್ 4 ಇಯರ್ಸ್ ನಾನೇ ಪ್ರೆಸಿಡೆಂಟ್, ಒಕ್ಕಲಿಗರ ಪರಿಷತ್ ಆಫ್ ಅಮೇರಿಕಾ ಅಂತ ಅದು.
ಹಾ ಹಾ.
ನಾನೇ 4 ವರ್ಷ ಅದು ಪ್ರೆಸಿಡೆಂಟ್ ಆಗಿದ್ದೆ. ಸೌತ್ ಚಾಪ್ಟರ್ಗೆ ನಾನ್ ಪ್ರೆಸಿಡೆಂಟ್ ಆಗಿದ್ದೆ.
ಹಾ ಹಾ.
ಅದಿದ್ದಾಗ್ಲೂನು ಅಷ್ಟೇ ತುಂಬಾ ಆಕ್ಟಿವಿಟೀಸು, ಭರತನಾಟ್ಯಂ ಆಗ್ಲಿ, ಇನ್ನೊಂದು ಡಾನ್ಸ್ ಆಗ್ಲಿ, ಅಥವಾ ನಾನೇ ಸ್ವತಃ ಹಾಡಿ, ನಾನ್ ಕ್ಲಾಸಿಕಲ್ ಸಿಂಗರ್ ಆಗಿರೋದ್ರಿಂದ ನಾನೇ ಹಾಡ್ತೀನಿ. ನನಗ್ ಭಾವಗೀತೆ ಫ್ಯೂ ಜಾನರ್ಸ್ ಗೊತ್ತಿರೋದ್ರಿಂದ ನಾನೇ ಹಾಡಿ ತುಂಬಾ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀನಿ.
ಹಾ ಹಾ. ಹಾ ಹಾ.
ಅಪಾರ್ಟ್ ಫ್ರಮ್ that ಇಲ್ಲಿ HKV ಅಂತ ಇದೆ, ಹ್ಯೂಸ್ಟನ್ ಕನ್ನಡ ವೃಂದ ಅಂತ, ಅದಕ್ಕೂ ಹೋಗಿ ಭಾಗವಹಿಸ್ತೀವಿ.
ಹಾ ಹಾ.
ತುಂಬಾ ಜನ ಇದ್ದಾರೆ ಕನ್ನಡದವರು ಎಲ್ಲ, ಅವಾಗ ಒಟ್ಟುಗೂಡ್ತೀವಿ. ಇದು ನವೆಂಬರ್ ತಿಂಗಳಾದ್ರಿಂದ ರಾಜ್ಯೋತ್ಸವ, ಸೊ ಮೊನ್ನೆ ತಾನೇ ರಾಜ್ಯೋತ್ಸವ ಮಾಡಿದ್ವಿ. ನೇಮ್ it ಶುಭ ಅವ್ರೆ, we have the program.
ಹೌದೌದು.
Yakshagana ಕೂಡ ಬಂದಿತ್ತು ಮೊನ್ನೆ SKV.
ಅಂತೂ ಹಾ ಹಾ. ಹೌದಾ?
ಇದು ಏನು ಶ್ರೀ ಕೃಷ್ಣ ವೃಂದಾವಲ್ಲಿ we had Yakshagana also.
Very nice. ಹಾಗಾದ್ರೆ ನೀವು ನಮ್ಮ ಕರ್ನಾಟಕನ ಯಾವ ರೀತಿಲೂ ಮಿಸ್ ಮಾಡ್ಕೊಳ್ತಿಲ್ಲ ಅಂತ ಹೇಳಿ. <laughs>
ಇಲ್ಲ, ಮಿಸ್ ಮಾಡ್ಕೊಳ್ತೀನಿ ಶುಭ ಅವರೇ, ಖಂಡಿತವಾಗ್ಲು ನಾನು ಮಿಸ್ ಮಾಡ್ಕೊಳ್ತೀನಿ. ಯಾಕೆಂದ್ರೆ ನಾನು ಬೆಂಗಳೂರ್ ಆದ್ರಿಂದ ನನ್ಗೆ ಮಲ್ಲೇಶ್ವರಂ ನಡ್ಕೊಂಡ್ ಹೋಗೋದಾಗ್ಲಿ, ಅಲ್ಲಿ ಸಿಗೋ ತಿಂಡಿ ಆಗ್ಲಿ ಎಲ್ಲ ಮಿಸ್ ಮಾಡ್ಕೊಳ್ತೀನಿ. ಬಿಟ್ಟು ಇಲ್ಲಿಗ್ ಬಂದಿರೋದ್ರಿಂದ ಇಲ್ಲೇ ನಮ್ಮ ಚಿಕ್ಕ ಕರ್ನಾಟಕ ನಾವು ಮಾಡ್ಕೊಂಡಿದೀವಿ.
ಹೌದು. ಈಗ ಅದೇ, ಈಗ ಮುಖ್ಯ ವಿಷಯಕ್ಕೆ ಬರೋಣ ಅಂದ್ರೆ, ನೀವು ಇತ್ತೀಚೆಗೆ Texas Kannada short film festival ಆಗಿತ್ತು, ಅದರಲ್ಲಿ ನಿಮ್ಮ ಹೆಸರು ಕೇಳಿಬಂತು. ಅದ್ರ ಬಗ್ಗೆ ಏನಾದ್ರು ಮಾಹಿತಿ ನಮ್ಗೆ?
ಅದು ಈಗ ರೀಸೆಂಟ್ ಆಗಿ ಮೊನ್ನೆ ತಾನೇ ಒಂದು ಮೂವಿ ರಿಲೀಸ್ ಮಾಡಿದ್ರು ಹ್ಯೂಸ್ಟನ್ ಅಲ್ಲಿ.
ಹಾ ಹಾ.
ಅದ್ರಲ್ಲಿ ಒಂದು ಮೂವಿ ಕಾಶಿ ಕೈಲಾಸ ಅಂತ, ಅದ್ರಲ್ಲಿ ನಾನೇ ಹಿನ್ನೆಲೆ ಗಾಯಕಿ. ಸ್ತ್ರೀ ಅನ್ನೋ ಹಾಡು, ಜಿ ಶಿವರುದ್ರಪ್ಪ ಅವ್ರದ್ದು ಭಾವಗೀತೆ, ಅದನ್ನ ಹಾಡಿದೀನಿ. ಸೊ ತುಂಬಾ ಚೆನ್ನಾಗ್ ಬಂದಿದೆ ಶುಭ ಹಾಡು. ಸ್ತ್ರೀ ಬಗ್ಗೆ ಮೂವಿ ಸ್ಟೋರಿ ಲೈನ್ ಕೂಡ ಅಷ್ಟೇ, ವುಮೆನ್ ಎಂಪವರ್ಮೆಂಟ್ ತರ ತುಂಬಾ ಚೆನ್ನಾಗಿ ಬಂದಿದೆ ಹಾಡು ಸ್ತ್ರೀ ಅನ್ನೋದು.
ಹಾ ಹಾ. ಹೌದಾ? ಹಾಡು ಕೇಳ್ಬೋದಾಗಾದ್ರೆ ಈಗ?
ಕೇಳ್ಬೋದು ಕೇಳ್ಬೋದು ಶುಭ ಅವರೇ, ಹಾಡ್ ಕೇಳಿ, ನಾನೇ ಹಾಡಿರೋದು.
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕಾನಿಟ್ಟು ತೂಗಿದಾಕೆ, ಬೆಳಕಾನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಹಸಿರಾನುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ಇಳಿಸಿ, ಹಸಿರಾನುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ಇಳಿಸಿ, ಬಯಲ ಹಸಿರ ನಗಿಸಿದಾಕೆ, ಬಯಲ ಹಸಿರ ನಗಿಸಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮರಗಿಡ ಹೂ ಮುಂಗುರುಳನು ತಂಗಾಳಿಯ ಬೆರಳು ಸವರೇ, ಮರಗಿಡ ಹೂ ಮುಂಗುರುಳನು ತಂಗಾಳಿಯ ಬೆರಳು ಸವರೇ, ಹಕ್ಕಿ ಗಿಲಕಿ ಹಿಡಿಸಿದಾಕೆ, ಹಕ್ಕಿ ಗಿಲಕಿ ಹಿಡಿಸಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮನೆ ಮನೆಯಲ್ಲಿ ದೀಪ ಮೂಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ. ಮನೆ ಮನೆಯಲ್ಲಿ ದೀಪ ಮೂಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ. ತಂದೆ ಮಗುವ ತಬ್ಬಿದಾಗೆ, ತಂದೆ ಮಗುವ ತಬ್ಬಿದಾಗೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ.
ವಾವ್ ಅಂಜನಾ ಅವರೇ, ತುಂಬಾ ಚೆನ್ನಾಗಿ, ತುಂಬಾ ಸುಮಧುರವಾಗಿ ಹಾಡು ಹೇಳಿದ್ದೀರಾ. Thank you, thank you so much for playing for us.
Thank you, thank you, thank you, thank you,
Anjana ಅವರೇ, ನಿಮಗೆ ನಾವು ಮತ್ತೆ ನಮ್ಮ ಆಕಾಶವಾಣಿ ಭದ್ರಾವತಿಯ ಶ್ರೋತೃಗಳು ಧನ್ಯವಾದಗಳು ಹೇಳ್ತೀವಿ ಈ ನಿಮ್ಮ ಸಮಯವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ.
thank you Shubha ಅವರೇ, thank you so much. ನನ್ನ ರೀಚ್ ಮಾಡಿ ಕೇಳಿ ಒಂಚೂರು ಮಾತಾಡಿ ನಮ್ ಕರ್ನಾಟಕ ಬಗ್ಗೆ, ನಮ್ ಕನ್ನಡ ಬಗ್ಗೆ ಅಂದಾಗ ನಂಗೆ ತುಂಬಾ ಸಂತೋಷ ಆಯ್ತು. Thank you so much.
Thank you. Jai Karnataka ಮಾತೆ.
Jai Karnataka.